ಹಾಯ್ ಫ್ರೆಂಡ್ಸ್, ನಾನು Mamata. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಈ ಮಾವಿನ ಹಣ್ಣಿನ ಸೀಸನ್ ಇದೆ ಈಗ. ಅಂದರೆ ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ್ಯಾವ ರೀತಿ ಬೆನಿಫಿಟ್ ಸಿಗುತ್ತೆ, ಮತ್ತು ಈ ಮಾವಿನ ಹಣ್ಣು ನಮ್ಮ ಆರೋಗ್ಯಕ್ಕೆ ಯಾವ ಯಾವ ಉಪಯೋಗ ಮಾಡುತ್ತೆ, ಮತ್ತು ಇದರ ಉಪಯೋಗಗಳೇನು ಅನ್ನೋದನ್ನು ನಾನು ಹೇಳ್ತೀನಿ, ನೋಡ್ಕೊಳ್ಳಿ. ಮಾವಿನ ಹಣ್ಣು ಅನೇಕ ರೀತಿಯ ಪ್ರಯೋಜನಗಳನ್ನು ಹೊಂದಿದೆ. ಅದರಲ್ಲಿ ವಿಟಮಿನ್ ಎ ಮತ್ತು ಸಿಯು ಉತ್ತಮವಾದ ಮೂಲವಾಗಿರುತ್ತದೆ. ಕಣ್ಣು ಮತ್ತು ಪ್ರತಿಕ್ಷಣವಾದ ವ್ಯವಸ್ಥೆಯ ಆರೋಗ್ಯಕ್ಕೆ ಈ ಮಾವಿನ ಹಣ್ಣು ತುಂಬ ಒಳ್ಳೆಯದಾಗಿರುತ್ತದೆ. ಇದರಲ್ಲಿ ಮುಖ್ಯವಾಗಿ ಏನಂದರೆ ಕ್ಯಾನ್ಸರ್ ಮತ್ತು ಇತರ ದೀರ್ಘಕಾಲದ ಕಾಯಿಲೆಗಳನ್ನು ತಡೆಯಲು ಸಹಾಯವನ್ನು ಮಾಡುತ್ತದೆ ಎಂದು ಹೇಳ್ಬೋದು. ಈ ಮಾವಿನ ಹಣ್ಣಿನ ಉಪಯೋಗವನ್ನು ನೋಡಿದಾಗ ಕಣ್ಣಿನ ಆರೋಗ್ಯ ಹಾಗೂ ಪ್ರತಿ ರಕ್ಷಣಾ ವ್ಯವಸ್ಥೆ, ಕ್ಯಾನ್ಸರ್ನ ತಡೆಗಟ್ಟುವಿಕೆ, ಜೀರ್ಣಕ್ರಿಯೆ, ಹೃದಯದ ಆರೋಗ್ಯ, ಚರ್ಮದ ಆರೋಗ್ಯ, ಮೂತ್ರಪಿಂಡದ ಕಲ್ಲುಗಳನ್ನು ಕರಗಿಸುವಂತಹ ಶಕ್ತಿಯನ್ನು ಹೊಂದಿರುತ್ತದೆ. ಮೊದಲನೆಯದಾಗಿ ಹೇಳೋದಾದರೆ, ಈ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವಿಟಮಿನ್ ಎ ಕಣ್ಣಿನ ದೃಷ್ಟಿಯನ್ನು ಸುಧಾರಿಸುತ್ತದೆ. ವಯಸ್ಸಿಗೆ ಸಂಬಂಧಿಸಿದ ಮ್ಯಾಕ್ಯುಲರ್ ಅವನತಿಯನ್ನು ಸಹ ಇದು ಕೆಲವು ರೀತಿಯಲ್ಲಿ ತಡೆಗಟ್ಟುತ್ತದೆ. ಮತ್ತು ಪ್ರತಿಕ್ಷಣ ವ್ಯವಸ್ಥೆಯ ಬಗ್ಗೆ ಹೇಳೋದಾದರೆ, ವಿಟಮಿನ್ ಸಿ ಇರೋದರಿಂದಾಗಿ ಸೋಂಕುಗಳ ವಿರುದ್ಧ ಹೋರಾಡುತ್ತದೆ ಮತ್ತು ಕ್ಯಾನ್ಸರಿಗೆ ಸಂಬಂಧಪಟ್ಟಂತಹ ಕೆಲವು ಕಾಯಿಲೆಗಳನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಈ ಮಾವಿನ ಹಣ್ಣು ಫೈಬರನ್ನು ಒಳಗೊಂಡಿರುವುದರಿಂದ ಜೀರ್ಣಕ್ರಿಯೆಗೆ ಇನ್ನೂ ಸಹಾಯ ಮಾಡುತ್ತದೆ ಎಂದು ಹೇಳಬಹುದು. ಮಲಬದ್ಧತೆಯನ್ನು ತಡೆಗಟ್ಟುತ್ತದೆ. ಅಂದರೆ ಕೆಲವರಿಗೆ ಪೈಲ್ಸ್ ಆಗಿರ್ಬೋದು ಅಥವಾ ಬೇರೆ ರೀತಿಯ ಕಾಯಿಲೆಗಳಾಗಿರ್ಬೋದು, ಅಂತಹ ಕಾಯಿಲೆಗಳಿದ್ದಾಗ ಇಂತಹ ಹಣ್ಣನ್ನು ಊಟವಾದ ನಂತರ ತಿನ್ನಬೇಕು, ಊಟಕ್ಕಿಂತ ಮೊದಲು ತಿನ್ನಬಾರ್ದು. ಮತ್ತು ಅತಿಯಾಗಿಯೂ ಸಹ ತಿನ್ನೋಕ್ಕೆ ಹೋಗಬಾರ್ದು ಇದನ್ನು. ಇದು ಜೀರ್ಣಕ್ರಿಯೆಗೆ ಉತ್ತಮವಾದಂಥ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಇನ್ನೊಂದು ಇದರ ಉಪಯೋಗ ಏನಂದರೆ, ಹೃದಯದ ಆರೋಗ್ಯವನ್ನು ಸಹ ಸುಧಾರಿಸುತ್ತದೆ ಅಂತ ಹೇಳಬಹುದು. ಅದರಲ್ಲೂ ರಕ್ತದ ಒತ್ತಡ ಇರುತ್ತಲ್ಲ, ಅದನ್ನು ನಿಯಂತ್ರಣವನ್ನು ಮಾಡುತ್ತದೆ. ಹೃದಯದ ಆರೋಗ್ಯವನ್ನು ಸಹ ಸುಧಾರಿಸುತ್ತದೆ. ಹೀಗೆ ಚರ್ಮದ ಆರೋಗ್ಯ ಕಾಂತಿಯುತವಾಗಿ ಇರಬೇಕು ಅಂತ ಹೇಳಿದರೆ ವಿಟಮಿನ್ ಸಿ ಮುಖ್ಯವಾಗಿರುತ್ತದೆ. ಆದ್ದರಿಂದ ಚರ್ಮವನ್ನು ಆರೋಗ್ಯವಾಗಿ ಕಾಂತಿಯುತವನ್ನಾಗಿ ಇಡುವುದಕ್ಕೂ ಸಹ ಈ ಮಾವಿನ ಹಣ್ಣು ತುಂಬಾ ಸಹಾಯವನ್ನು ಮಾಡುತ್ತದೆ. ಈಗ ಮೂತ್ರಪಿಂಡದ ಕಲ್ಲುಗಳೆಲ್ಲ ಇರುತ್ತೆ ಕೆಲವರಲ್ಲಿ. ಆ ರೀತಿ ಇದ್ದಾಗ ಈ ಮಾವಿನ ಹಣ್ಣುಗಳು ಕಲ್ಲುಗಳ ರಚನೆಯ ಸಾಧ್ಯತೆಯನ್ನು ಕಡಿಮೆಯನ್ನು ಮಾಡುತ್ತದೆ ಎಂದು ಹೇಳಬಹುದು. ಏಕೆಂದರೆ ಇದು ಪೊಟ್ಯಾಷಿಯಮನ್ನು ಹೊಂದಿರುತ್ತದೆ. ಹೀಗೆ ಮಾವಿನ ಹಣ್ಣುಗಳನ್ನು ತಿನ್ನುವುದರಿಂದ ಹಲವಾರು ರೀತಿಯ ಪ್ರಯೋಜನಗಳನ್ನು ನಾವು ಸಹ ಪಡ್ಕೊಳ್ಬೋದು. ಅದರಲ್ಲೂ ಹೃದಯದ ಆರೋಗ್ಯವನ್ನು ಹೆಚ್ಚಿಸುವುದರ ಮೂಲಕವಾಗಿ ಮತ್ತು ರೋಗ ನಿರೋಧಕವಾದ ಶಕ್ತಿಯಾಗಿಯೂ ಸಹ ಕೆಲಸವನ್ನು ಮಾಡುತ್ತದೆ. ಮಾವಿನ ಹಣ್ಣುಗಳಿಗೆ ಕೆರಟಿನಾಯ್ಡ್ಗಳು ಉತ್ತಮವಾಗಿರುವುದರಿಂದ ಹಳದಿ ಹಣ್ಣುಗಳಿಗೆ ಅವುಗಳ ಬಣ್ಣವನ್ನು ನೀಡುವ ಸಂಯುಕ್ತಗಳ ಗುಂಪುಗಳಾಗಿರುತ್ತದೆ. ಕೆರಟಿನಾಯ್ಡ್ಗಳನ್ನು ಹೊಂದಿರುವುದರಿಂದ ಹಲವಾರು ರೀತಿಯ ಪ್ರಯೋಜನಗಳನ್ನು ಇದರಲ್ಲಿ ಪಡೆಯಬಹುದು. ಈ ಮಾವಿನ ಗಿಡದ ಭಾಗಕ್ಕೂ ಸಹ ಚರ್ಮಕ್ಕೂ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಈ ಮೊಡವೆಗಳೆಲ್ಲ ಇದ್ದಾಗ ಇಂತಹ ಒಂದು ಹಣ್ಣುಗಳನ್ನು ಸೇವಿಸುವುದರಿಂದ ಮೊಡವೆಗಳು ಸಹ ಕಡಿಮೆಯಾಗುತ್ತದೆ, ಮಲಬದ್ಧತೆ ಕಡಿಮೆ ಮಾಡುತ್ತದೆ, ಕಣ್ಣಿನ ಆರೋಗ್ಯವನ್ನು ಸಹ ಸುಧಾರಿಸುತ್ತದೆ. ಯಾವಾಗಲೂ ಸಹ ಈ ಹಣ್ಣನ್ನು ಊಟವಾದ ನಂತರ ತಿನ್ನಬೇಕು, ಊಟಕ್ಕಿಂತ ಮೊದಲು ತಿನ್ನಬಾರ್ದು. ಈಗ ಅತಿಯಾಗಿ ತಿನ್ನೋದ್ರಿಂದಾಗಿ ಈ ಚರ್ಮಕ್ಕೆ ಸಂಬಂಧಪಟ್ಟಂಥ ಕೆಲವು ಕಾಯಿಲೆಗಳು ಸಹ ಬರುತ್ತದೆ. ಆದ್ದರಿಂದ ಅತಿಯಾಗಿ ಇದನ್ನು ತಿನ್ನಬಾರ್ದು. ಆದಷ್ಟು ಇದನ್ನು ತಿನ್ನಬೇಕಾದರೆ ಯಾವಾಗಲೂ ಸಹ ಉತ್ತಮವಾದ ಆರೋಗ್ಯವನ್ನು ಸಹ ತಂದುಕೊಡುತ್ತದೆ ಎಂದು ಹೇಳಬಹುದು. ಆದ್ದರಿಂದ ಈ ಮಾವಿನ ಹಣ್ಣು ನಮ್ಮ ಜೀವನದಲ್ಲಿ ಅತಿ ಉತ್ತಮವಾದಂಥ ಒಂದು ಹಣ್ಣು ಅಂತಲೇ ಸಹ ಹೇಳ್ಬೋದು. ಈ ಹಣ್ಣನ್ನು ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಈ ವಿಡಿಯೋ ನೋಡೋದಕ್ಕೆ ತುಂಬ ವಂದನೆಗಳು.